ನಮಸ್ಕಾರ ಎಲ್ಲರಿಗೂ, ಚಾನಲ್ಗೆ ಸ್ವಾಗತ. ವೀಕ್ ಡೇಸಲ್ಲಿ ಬೆಳಗ್ಗೆ ಬೇಗ ಎದ್ದು ತಿಂಡಿ ಅಡುಗೆ ಮಾಡಿ ಮಾಡಿ ಅಭ್ಯಾಸ ಆಗಿದೆ. ಆದರೆ ವೀಕೆಂಡ್ ಬಂದಾಗ ನಿಧಾನಕ್ಕೆ ಇವತ್ತು ಒಂದು ಸ್ವಲ್ಪ ಸ್ಪೆಷಲ್ ತಿಂಡಿ ಮಾಡೋಣ ಅಂಥೇಳಿ ಕೆಲಸ ಮಾಡ್ತಾಯಿದ್ದೀನಿ. ಈರುಳ್ಳಿ ಹೆಚ್ಚ್ತಾ ಇದ್ದೀನಿ, ಎರಡು ಚಿಕ್ಕ ಸೈಜಿನ ಈರುಳ್ಳಿ ಹೆಚ್ಚ್ತಾ ಇದ್ದೀನಿ. ಏನು ತಿಂಡಿ ಮಾಡ್ತಾಯಿದ್ದೀನಿ? ಆಲೂ ಪರೋಟ ಮಾಡ್ತಾಯಿದ್ದೀನಿ. ಇವತ್ತಿನ ದಿವಸ ಶನಿವಾರ ರಜಾ ಇದೆ ಅಲ್ವಾ, ಸೊ ಆರಾಮಾಗಿ ಮಾಡಿದ್ರೂ ನಡೆಯುತ್ತೆ. ಹಾಗೆಯೇ ರುಚಿ ರುಚಿಯಾಗಿರುತ್ತೆ ತಿನ್ನೋಣ ಬೆಳಗ್ಗೆ ಬೆಳಗ್ಗೆ ಅಂತ ಅನ್ನಿಸ್ತು. ಜೊತೆಗೆ ಇವತ್ತಿನ ದಿವಸ ಹೊರಗೆ ಹೋಗೋ ಕೆಲಸ ಸಾಕಷ್ಟಿದೆ. ಎಲ್ಲಾದ್ರೂ ಮಧ್ಯೆ ಬೆಳಗ್ಗೆ ಬೇಗ ಮಾಡಿಬಿಟ್ರೆ ಆಮೇಲೆ ಉಳಿದಿದ್ದ ಕೆಲಸದ ಕಡೆಗೆ ಹೋಗ್ಬೋದು. ಹಾಗೆ ಒಂದು ಇಂಪಾರ್ಟೆಂಟ್ <laughs> ಮೇಜರ್ ಕ್ಲೀನಿಂಗ್ ಕೆಲಸ ಇದೆ. ಎಷ್ಟೊಂದು ದಿವಸದಿಂದ ಅಂದ್ಕೊಳ್ತಾ ಇದ್ದೆ ಫ್ರಿಜ್ನ ಕ್ಲೀನ್ ಮಾಡಬೇಕು ಅಂಥೇಳಿ. ನಮ್ಮನೆ ಫ್ರಿಜ್ನಲ್ಲಿ ಎರಡು ಡಬಲ್ ಡೋರ್ ಫ್ರಿಜ್ಜು. ಇವತ್ತಿನ ದಿವಸ ಎರಡೂ ಕಡೆ ಕ್ಲೀನ್ ಮಾಡೋಕ್ಕೆ ಹೋಗೋದಿಲ್ಲ, ಅಂದರೆ ಫ್ರೀಝರು ಮತ್ತು ಫ್ರಿಜ್ಜಿನ ಭಾಗ. ಇವತ್ತಿನ ದಿವಸ ಒಂದನ್ನು ಕ್ಲೀನ್ ಮಾಡ್ತೀನಿ, ಫ್ರೀಝರ್ನ ಇವತ್ತು ಮಾಡೋದಕ್ಕೆ ಹೋಗೋದಿಲ್ಲ. ಇನ್ನೊಂದು ಭಾಗದಲ್ಲಿ ಏನು ತರಕಾರಿ, ಹಾಲು, ಹಣ್ಣು ಎಲ್ಲ ಇಟ್ಕೊಳ್ತೀವಲ್ಲ, ಆ ಪೋರ್ಷನ್ನ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಫ್ಕೋರ್ಸ್ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ, ನಾನೇ ಯಾವ ಥರ ಸ್ಟೆಪ್ಸ್ನ ಫಾಲೋ ಮಾಡ್ತೀನಿ, ಯಾವ ಥರ ಟಿಪ್ಸ್ನ ಕೊಡೋದಕ್ಕೆ ಇಷ್ಟಪಡ್ತೀನಿ ಎಲ್ಲದೂ ಕೂಡ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಈ ವ್ಲಾಗ್ ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಈರುಳ್ಳಿನ ಆಲೂ ಪರೋಟಕ್ಕೆ ಕೆಲವ್ರು ಹಾಕ್ತಾರೆ, ಕೆಲವ್ರು ಹಾಕೋದಿಲ್ಲ. ಹಾಕಿದ್ರೆ ಒಂದು ಟೇಸ್ಟು, ಹಾಕ್ದಿದ್ರೆ ಒಂದು ಟೇಸ್ಟು ಖಂಡಿತ. ಈರುಳ್ಳಿನ ನಾನು ಇವತ್ತಿನ ದಿವಸ ಹಾಕ್ತಾಯಿದ್ದೀನಿ. ಅದರಲ್ಲೂ ಹಸಿ ಈರುಳ್ಳಿ ಹಾಕಿ ಕೂಡ ಮಾಡ್ತಾರೆ, ಇಲ್ಲ ನಾನು ಇವತ್ತಿನ ದಿವಸ ನಿಮಗೆ ತೋರಿಸ್ತೀನಲ್ಲ ಒಗ್ಗರಣೆಗೆ ಹಾಕಿ ಆ ಥರ ಮಾಡ್ತಾಯಿದ್ದೀನಿ. ಇವಾಗ ಬೆಳಗಿನ ಸಮಯ 8:35 ಆಗಿದೆ. ಬೆಳಗ್ಗೆ ಬೇಗ ಎದ್ದು ಸ್ನಾನ ಎಲ್ಲ ಕೆಲಸ ಮುಗಿದೋಗಿದೆ, ಮಾರ್ನಿಂಗ್ ರೊಟೀನ್ ಅಂತ ಹೇಳ್ಬೋದು. ಈಗ ತಿಂಡಿ ಒಂದಾಗ್ಬಿಟ್ರೆ ನೆಕ್ಸ್ಟ್ ಕೆಲಸಕ್ಕೆ ಹೋಗೋದಕ್ಕೆ ಸಹಾಯ ಆಗುತ್ತೆ. ಈ ಗ್ರೇಟರ್ ಏನಿದೆಯಲ್ಲ ಐಕಿಯದು, ಇದಂತೂ ನಿಜವಾಗ್ಲೂ ನನ್ನ ಫೇವ್ರೇಟ್. ಇದು ಆ್ಯಕ್ಚುಲಿ ಚೀಸ್ ಗ್ರೇಟರ್. ಆದರೆ ಇದು ಇದರೊಳಗೆ ಶುಂಠಿ ಕೂಡ ತುರ್ಕೋಬೋದು, ಆಮೇಲೆ ಅಥವಾ ಇನ್ಯಾವುದೇ ಚಿಕ್ಕ ಪುಟ್ಟದ್ದು ತುರಿಯೋದಕ್ಕೆ ತುಂಬ ಅನುಕೂಲವಾಗಿದೆ. ನೀವೇನಾರೋ ಐಕಿಯಾದಲ್ಲಿ ಏನಾದ್ರು ತೊಗೋಬೇಕು ಅಂತಿದ್ರೆ ಖಂಡಿತ ಈ ಗ್ರೇಟರ್ನ ತೊಗೊಳ್ಳಿ, ತುಂಬ ಸಹಾಯ ಆಗುತ್ತೆ. ಆಮೇಲೆ ಇದು ಎರಡೂ ಕಡೆಯಿಂದ ಗ್ರೇಟ್ ಆಗುತ್ತೆ, ಅಂದರೆ ಮೇಲಿಂದ ಕೆಳಗೆ ಹೋದಾಗೂ ಆಗುತ್ತೆ, ಕೆಳಗಿಂದ ಮೇಲೆ ಬಂದಾಗಲೂ ಕೂಡ ಆಗುತ್ತೆ. ಆ ರೀತಿ ಹೋಲ್ಸ್ಗಳು ಇದರಲ್ಲಿ ಮಾಡಿದ್ದಾರೆ. ಆಮೇಲೆ ಕ್ವಾಲಿಟಿ ಅಷ್ಟೇ ತುಂಬಾ ಚೆನ್ನಾಗಿದೆ. ಹ್ಯಾಂಡ್ಲ್ ಇರ್ಬೋದು ಅಥವಾ ಸ್ಟೀಲಿನ ಕ್ವಾಲಿಟಿ ಇರ್ಬೋದು, ಎಲ್ಲವೂ ಕೂಡ ತುಂಬ ಚೆನ್ನಾಗಿದೆ. ಈ ಪರಾಟಕ್ಕೆ ನೀವು ಬೆಳ್ಳುಳ್ಳಿನ ಕೂಡ ಹಾಕೋಬೋದು. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಚೆನ್ನಾಗಿ ಕುಟ್ಬಿಟ್ಟು ಕೂಡ ಹಾಕೋಬೋದು. ಆದರೆ ಇವತ್ತಿನ ದಿವಸ ನನ್ನ ಮನೇಲಿ ಬೆಳ್ಳುಳ್ಳಿ ಇರಲಿಲ್ಲ, ನಾನೊಂದೇ ಒಂದು ಎಸಳು ಅಥವಾ ಎರಡು ಎಸಳು ಹಾಕ್ತೀನಿ, ಇರಲಿಲ್ಲ. ಇವತ್ತು ಬರೀ ಶುಂಠಿ ಇತ್ತು, ಹಾಗಾಗಿ ಶುಂಠಿನ ತುರಿದು ಹಾಕ್ಬೋಣ. ಕುಟ್ಟಿದ್ರೆ ಮತ್ತು ಅಷ್ಟು ಚೆನ್ನಾಗಾಗುತ್ತೋ ಇಲ್ಲೋ, ಹೊಂದ್ಕೊಳ್ಳುತ್ತೋ ಇಲ್ಲೋ ಅಂಥೇಳಿ ಈ ರೀತಿ ತುರಿತಾ ಇದ್ದೀನಿ. ಈಗ ಪ್ಯಾನ್ ಇಟ್ಟಿದ್ದೀನಿ, ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕಿ ಇದಕ್ಕೆ ಈರುಳ್ಳಿನ ಹಾಕಿ ಹುರ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಹಿಟ್ಟನ್ನು ಕಲಿಸ್ಕೋಬೇಕಾದ್ರೆ ಪರೋಟಕ್ಕೆ ಅಜ್ವೈನ್ ಅಥವಾ ಏನು ಓಂ ಕಾಳು ಅಂತೀವಲ್ಲ ಅದನ್ನು ಹಾಕಿದ್ದೀನಿ. ಹಾಗಾಗಿ ನಾನಿಲ್ಲಿ ಒಗ್ಗರಣೆಗೆ ಹಾಕೋತಿಲ್ಲ. ನೀವೇನಾದ್ರು ಹಿಟ್ಟಿಗೆ ಹಾಕಿಲ್ಲ ಅಂತಂದರೆ ಈ ಒಗ್ಗರಣೆಗೆ ನೀವು ಓಂ ಕಾಳುಗಳನ್ನ ಹಾಕೋಬೋದು. ಈರುಳ್ಳಿನ ಸ್ವಲ್ಪ ಜಾಸ್ತಿನೇ ಇವತ್ತು ಹಾಕಿದ್ದೀನಿ ಅಂತ ಹೇಳ್ಬೋದು.
ಚೆನ್ನಾಗಿ ಒಂಥರ ಚೆನ್ನಾಗಿರುತ್ತೆ, ನನಗೆ ಇಷ್ಟ ಆಗುತ್ತೆ. ಈರುಳ್ಳಿನ ಈ ರೀತಿ ಹುರಿದು ಆಲೂ ಪರೋಟಕ್ಕೆ ಸ್ಟಫಿಂಗಿಗೆ ಸೇರಿಸೋದು. ಇದು ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೋಬೇಕು. ಇದ್ರ ಜೊತೆಗೇನೆ ನಾನು ತುರಿದಿಟ್ಟಿದ್ನಲ್ಲ ಶುಂಠಿ, ಇದನ್ನು ಹಾಕ್ಕೊಳ್ತೀನಿ. ಇದೊಂದು ಸುಮಾರು ಹೊತ್ತು ಅಂದರೆ ಒಂದು 2-3 ನಿಮಿಷ ಹುರ್ಕೋಬೇಕು. ಈರುಳ್ಳಿ ಎಲ್ಲ ಏನು ಎಣ್ಣೆ ಇರುತ್ತಲ್ಲ ಅದರಲ್ಲೇ ಚೆನ್ನಾಗಿ ಬೆಂದು ಒಂದು ರೀತಿ ಈ ರೀತಿ ಆಗಿದೆಯಲ್ಲ, ಅಂದರೆ ಒಂಥರ ಪಿಂಕ್ ಕಲರ್ ಹೊಟ್ಟೋಗುತ್ತಲ್ಲ, ಅಷ್ಟು ನೀವು ಹುರ್ಕೋಬೇಕು. ಮಸಾಲೆಗಳಲ್ಲಿ ಕೊತ್ತಂಬರಿ ಬೀಜದ ಪುಡಿ, ಜೀರಿಗೆ ಪುಡಿ, ಅಚ್ಕಾರದ ಪುಡಿ, ಚಾಟ್ ಮಸಾಲ, ಆಮ್ಚೂರ್ ಪೌಡ್ರು ಅದನ್ನು ಹಾಕಿದ್ದೀನಿ. ನೀವು ಇನ್ಯಾವ್ದು ಬೇಕಾದರೂ ಆ್ಯಡ್ ಮಾಡ್ಕೋಬೋದು, ಅಥವಾ ಇಲ್ಲಿ ನಾನು ಹಾಕಿರೋದ್ರಲ್ಲಿ ಯಾವ್ದಾದ್ರು ಮೈನಸ್ ಕೂಡ ಮಾಡ್ಕೋಬೋದು. ಈಗ ಇದಕ್ಕೆ ಒಂದೇ ಒಂದು ಸ್ವಲ್ಪ ಬಿಸಿನೀರನ್ನು ಸೇರಿಸ್ಕೊಂಡು ಈ ರೀತಿ ಹುರ್ಕೊಳ್ತಾ ಇದ್ದೀನಿ. ಇದನ್ನು ಡಿಗ್ಲೇಸಿಂಗ್ ಅಂತಾರೆ. ಅಂದರೆ ಈ ನೀವು ಕುಕ್ಕರಿ ಶೋಗಳಲ್ಲಿ ಅಥವಾ ಮಾಸ್ಟರ್ ಶೆಫಲ್ಲಿ ಕೇಳಿರ್ಬೋದು, ಅದೊಂಥರ ಟೆಕ್ನಿಕಲ್ ವರ್ಡ್ ಅಂತ ಹೇಳ್ಬೋದು. ಡಿಗ್ಲೇಸಿಂಗ್ ಅಂದರೆ ಅದೇನೆ, ಎರಡು ಥರ ಮಾಡ್ತಾರೆ. ಒಂದು ನೀರು ಹಾಕ್ಬಿಟ್ಟು ಈ ರೀತಿ ಡಿಗ್ಲೇಸಿಂಗ್ ಅಂದರೆ ಪ್ಯಾನ್ ಗಂಟಿರೋದು, ಹಾಗೆಯೇ ಮಸಾಲೆ ಸೀದ್ ಹೋಗದಿರೋ ಹಾಗೆ ಮಾಡ್ಕೊಳ್ಳೋದು. ಕೆಲವು ಸತಿ ಎಣ್ಣೆ ಹಾಕಿ ಕೂಡ ಮಾಡ್ಕೋತಾರೆ. ನಾನಿಲ್ಲಿ ಸ್ವಲ್ಪ ಬಿಸಿನೀರನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಈರುಳ್ಳಿನೂ ಸಾಫ್ಟಾಗುತ್ತೆ, ಹಾಗೆ ಮಸಾಲೆನೂ ಕೂಡ ಸೀದ್ ಹೋಗಲ್ಲ. ಅದಕ್ಕೋಸ್ಕರ ಈ ರೀತಿ ಎಲ್ಲ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ನಾನು ಬೇಯಿಸಿಟ್ಟಿರೋ ಆಲೂಗೆಡ್ಡೆ ಏನಿದೆಯಲ್ಲ ಅದನ್ನು ಸೇರಿಸ್ಕೊಳ್ತೀನಿ. ಇಲ್ಲಿ ನಾನು ಮಾಡ್ತಿರೋ ಆಲೂ ಪರೋಟದ ಕ್ವಾಂಟಿಟಿ ಸುಮಾರು ಒಂದು 10ರಿಂದ 12 ಪರಾಟಗಳು ಆರಾಮಾಗಿ ಆಗತ್ತೆ ಅಂತ ಹೇಳ್ಬೋದು. ಬೆಂದಿರೋ ಆಲೂಗೆಡ್ಡೆನ ಸೇರಿಸ್ಕೊಂಡು, ಈ ಆಲೂಗೆಡ್ಡೆಗೆ ನಾನು ಬೇಯಬೇಕಾದ್ರೂ ಉಪ್ಪು ಹಾಕಿಲ್ಲ, ಈ ಹಂತದಲ್ಲೇ ನಾನು ಉಪ್ಪನ್ನು ಹಾಕ್ಕೊಳ್ತೀನಿ. ನಾನಿಲ್ಲಿ ತೋರಿಸಿಲ್ಲ ಅನಿಸುತ್ತೆ. ಆಮೇಲೆ ಇನ್ನೊಂದು ಈರುಳ್ಳಿ ಮಿಶ್ರಣದ ಜೊತೆಗೆ ನಾನು ಸ್ವಲ್ಪ ಡ್ರೈ ಮೆಂತ್ಯ ಸೊಪ್ಪು ಏನು ಬರುತ್ತಲ್ಲ, ಕಸೂರಿ ಮೆಥಿ, ಅದನ್ನು ಹಾಕಿದ್ದೀನಿ. ಅದನ್ನು ಹಾಕೋದ್ರಿಂದ ಒಂದು ಒಳ್ಳೆ ಘಮ ಬರುತ್ತೆ. ಅದು ಇಲ್ಲ ಅಂತಂದರೆ ನೀವು ಬೇಕಾದರೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕೋಬೋದು. ಈಗ ಆಲೂಗೆಡ್ಡೆನ ಹಾಕಾಯಿತು. ಈಗ ಚೆನ್ನಾಗಿ ಅದನ್ನು ಈ ರೀತಿ ಮ್ಯಾಶ್ ಮಾಡಿ ಸಾಫ್ಟಾಗಿ ಒಳ್ಳೆ ಹೂರ್ಣ ಮಾಡ್ಕೊಂಡಂಗೆ ಮಾಡ್ಕೊಂಡಿದ್ದೀನಿ. ಆಲೂಗೆಡ್ಡೆ ಚೆನ್ನಾಗಿದ್ದರೆ ಸ್ಟಫಿಂಗು ತುಂಬ ಚೆನ್ನಾಗತ್ತೆ. ಹೊಸದಾಗಿ ಆಲೂಗೆಡ್ಡೆ ಅಂದರೆ ಬೆಳೆ ಬಂದ ತಕ್ಷಣ ಹೊಸ ಆಲೂಗೆಡ್ಡೆ ಏನಾದ್ರು ಇದ್ದರೆ ಅದರಲ್ಲಿ ನಿಮಗೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಸ್ವಲ್ಪ ಹಳೇದಾದ್ಮೇಲೆ ಆಲೂಗೆಡ್ಡೆಯಲ್ಲಿ ಪರಾಟ ತುಂಬ ಚೆನ್ನಾಗತ್ತೆ. ನಾನು ನಿಮಗೆ ಇಲ್ಲಿ ಹಿಟ್ಟನ್ನು ತೋರಿಸಿದ್ನಲ್ಲ, ಅದರೊಳಗೆ ಹೋಮ್ ಕಾಳುಗಳನ್ನ ಹಾಕಿರೋದು ಕಾಣಿಸ್ತಿದೆ ಅಂತ ಅಂದ್ಕೊಳ್ತೀನಿ. ಅದಕ್ಕೆ ಸ್ವಲ್ಪ ಎಣ್ಣೆನ ಸೇರಿಸ್ಕೊಂಡು ಕಲಸಿದ್ದೆ, ಇನ್ನೇನು ಜಾಸ್ತಿ ಇಲ್ಲ. ಈಗ ಈ ರೀತಿ ಸ್ಟಫಿಂಗ್ನ ಇಟ್ಟು ಈ ರೀತಿ ಮುಚ್ಕೊಂಡು ಚೆನ್ನಾಗಿ ಕೈಯಲ್ಲಿ ಒಂದು ಉಂಡೆ ಥರ ಮಾಡ್ಕೋಬೇಕಾಗತ್ತೆ. ಮಾಡಿಕೊಂಡು ಆಮೇಲೆ ಇನ್ನೊಂದು ನೀವು ಗಮನಿಸ್ಬೋದು, ನಾನಿಲ್ಲಿ ಹಿಟ್ಟನ್ನು ಸ್ವಲ್ಪ ಅಂದರೆ ಚಪಾತಿ ಹಿಟ್ಟನ್ನಷ್ಟು ಗಟ್ಟಿಯಾಗಿ ಕಲಿಸ್ಕೊಂಡಿಲ್ಲ, ಇನ್ನೊಂದು ಸ್ವಲ್ಪ ಮೃದುವಾಗೇ ಕಲಿಸ್ಕೊಂಡಿದ್ದೀನಿ. ಯಾವತ್ತೂ ನೀವು ಪರಾಟ ಮಾಡ್ಬೇಕಾದ್ರೆ ಈ ರೀತಿ ಕೈನಲ್ಲಿ ದೊಡ್ಡದು ಮಾಡ್ಕೊಳ್ಳಿ, ಆಮೇಲೆ ಲಟ್ಸೋದಕ್ಕೆ ಶುರು ಮಾಡಿ. ಆವಾಗ ಸ್ಟಫಿಂಗು ಈಕ್ವಲ್ ಆಗಿ ಎಲ್ಲ ಕಡೆಗೂ ಹರಡ್ಕೊಳ್ಳುತ್ತೆ. ಇಲ್ಲ ಅಂತಂದರೆ ಒಂದು ಕಡೆ ಜಾಸ್ತಿ ಒಂದು ಕಡೆ ಕಡಿಮೆ ಕಡಿಮೆ ಆಗೋದಲ್ದೇ ನಮ್ಮದೇನು ಹಿಟ್ಟಿರುತ್ತಲ್ಲ ಅದು ಕೂಡ ಹರಿದು ಹೋಗೋ ಸಾಧ್ಯತೆ ಇರುತ್ತೆ. ಈ ರೀತಿಯಾಗಿ ನೀಟಾಗಿ ಒತ್ಕೊಂಡು ಎಣ್ಣೆ ತುಪ್ಪ ಯಾವುದನ್ನಾರು ಹಾಕ್ಕೊಂಡು ನೀವು ಬೇಯಿಸ್ಕೋಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಇಲ್ಲಿ ತೋರಿಸಿದ ರೀತಿಲಿ ನೀವು ಟ್ರೈ ಮಾಡಿಲ್ಲ ಅಂದರೆ ಖಂಡಿತ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ.
ನಿಮ್ಮಲ್ಲಿ ಒಬ್ಬರು ಫ್ರಿಜ್ಜಿನ ಬಗ್ಗೆ ಹೇಳಿ, ಅದರ ಆರ್ಗನೈಸೇಷನ್ ಬಗ್ಗೆ ತೋರಿಸಿ ಅಥವಾ ಕ್ಲೀನಿಂಗ್ ಬಗ್ಗೆ ಹೇಳಿ ಅಂತ ಹೇಳಿದ್ರಿ. ಇವತ್ತಿನ ದಿವಸ ಅದಕ್ಕೆ ಮುಹೂರ್ತ ಬಂತು ಅಂತ ಅನ್ಸತ್ತೆ. ಈ ಡಬಲ್ ಡೋರ್ ಫ್ರಿಜ್ಜಿನ ಈ ಭಾಗದಲ್ಲಿ ನಾನು ಇವತ್ತು ಕ್ಲೀನ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಸಾಮಾನುಗಳು, ಶೆಲ್ಫ್ಗಳು ಎಲ್ಲದನ್ನು ತೆಗೆದಿಟ್ಕೊಂಡು ಒಂದು ಪಾತ್ರೆಯಲ್ಲಿ ನೀರು ಮತ್ತು ಈ ರೀತಿ ಬಟ್ಟೆನ ತೊಗೊಂಡು ಫಸ್ಟ್ ಕ್ಲೀನಾಗಿ ಒರೆಸ್ಕೊಂಡ್ಬಿಡ್ತೀನಿ. ಯಾಕೆಂದರೆ ಏನಾರೋ ಪದಾರ್ಥಗಳು ಬಿದ್ದಿದ್ರೆ, ಪುಡಿಗಳು ಉದುರಿದ್ರೆ, ಏನೇ ಅಥವಾ ಕೆಲವು ಸತಿ ಏನಾರೋ ಚೆಲ್ಬಿಟ್ಟು ಅಂಟ್ಕೊಂಡಿದ್ರೆ ಅದೆಲ್ಲದನ್ನು ಕೂಡ ಮೊದಲನೇದಾಗಿ ನಾನು ಈ ರೀತಿ ನೀರಿನಲ್ಲಿ ಚೆನ್ನಾಗಿ ಒರೆಸ್ಕೋತೀನಿ. ಇದು 2 ಸತಿ ಮಾಡಬೇಕಾಗತ್ತೆ. ಅದಾದಮೇಲೆ ನೆಕ್ಸ್ಟ್ ಸ್ಟೆಪ್ಪು ತುಂಬ ಇಂಪಾರ್ಟೆಂಟ್ ಸ್ಟೆಪ್ಪು. ಇದು ನಮ್ಮನೆ ಫ್ರಿಜ್ಜಿದು ಸ್ಯಾಮ್ಸಂಗ್ ಫ್ರಿಜ್ಜು 660 ಲೀಟರ್ಸ್ದು, 660 ಲೀಟ್ರ್ ಇದ್ದಿದ್ದು. ಇದು ದೀಪಾವಳಿ ಟೈಮಲ್ಲಿ ಫ್ರಿಜ್ ತೊಗೊಳೋದಕ್ಕೆ ಒಳ್ಳೆ ಟೈಮು ಅಂತ ಹೇಳ್ಬೋದು. ಆಗ ಸಾಕಷ್ಟು ಆಫರ್ಗಳಿರುತ್ತೆ, ಆಮೇಲೆ ಒಳ್ಳೊಳ್ಳೆ ಡಿಸ್ಕೌಂಟ್ ಸಿಗತ್ತೆ. ಆಮೇಲೆ ಯಾವ್ದಾರ ಕ್ರೆಡಿಟ್ ಕಾರ್ಡ್ನ ಉಪಯೋಗಿಸ್ತೀರಾ ಅಂದರೆ ಅದರಲ್ಲೂ ಕೂಡ ನಿಮಗೆ ಕ್ಯಾಶ್ ಬ್ಯಾಕು ಅಥವಾ EMI instalment ಈ ಥರದ್ದೆಲ್ಲ ಏನೇನೋ ಆಫರ್ಗಳಿರುತ್ತೆ. ಒಟ್ಟಿನಲ್ಲಿ ದೀಪಾವಳಿ ಟೈಮಲ್ಲಿ ಫ್ರಿಜ್ ತೊಗೊಳೋದಕ್ಕೆ ಹೇಳಿ ಮಾಡಿಸಿದ ಟೈಮು ಅಂತ ಹೇಳ್ಬೋದು. ಇದು ತೊಗೊಂಡು ನಾನು ಸುಮಾರು 3 ವರ್ಷಗಳ ಹತ್ತಿರ ಆಗಿದೆ ಅಂತ ಅಂದ್ಕೊಳ್ತೀನಿ. ಕರೆಕ್ಟಾಗಿ ನನಗೂ ಗೊತ್ತಿಲ್ಲ, 3 ವರ್ಷ ಅಂತೂ ಡೆಫಿನೆಟಾಗಿ ಆಗಿದೆ, ಅಥವಾ ಅದಕ್ಕಿಂತ ಚೂರು ಜಾಸ್ತಿ ಆಗಿದ್ರೂ ಆಗಿರ್ಬೋದು. ಯಾಕೆಂದರೆ ಕೊರೋನಾ ಬಂತಲ್ಲ, 2020ರಿಂದ ಶುರುವಾಯ್ತಲ್ಲ, 19ರಿಂದ ಶುರುವಾಗಿದ್ದು, ಅದಾದಮೇಲೆ ಒಂದು ವರ್ಷಕ್ಕೆ ತೊಗೊಂಡಿದ್ದು ಅಂತ ಅಂದ್ಕೊಳ್ತೀನಿ. ಅಲ್ಲಿ 3 ವರ್ಷ ಅಂತ ಹೇಳ್ಬೋದು. ಈಗ ಫಸ್ಟ್ ನೀಟಾಗಿ ಒರೆಸ್ಕೊಂಡಾದ್ಮೇಲೆ ಒಂದು ಬಾಟ್ಲಲ್ಲಿ 1 ಕಪ್ಪಷ್ಟು, 1 ಅಥವಾ 2 ಕಪ್ಪಷ್ಟು ನೀರು, ಒಂದು ಅರ್ಧ ಕಪ್ಪಷ್ಟು ವಿನೆಗರ್ನ ಹಾಕ್ಕೊಂಡು ಈ ರೀತಿ ಸ್ಪ್ರೇ ಮಾಡ್ತೀನಿ. ವಿನೆಗರ್ ಹಾಕೋದ್ರಿಂದ ಏನಾರೋ ಕರೆ ಇದ್ದರೂ ಕೂಡ ಹೋಗುತ್ತೆ, ಆಮೇಲೆ ಒಂದು ಏನಾರೋ ವಾಸನೆ ಇದ್ದರೆ ಕೂಡ ಅದು ಕೂಡ ರೂಟ್ ಔಟ್ ಆಗುತ್ತೆ. ಯಾಕೆಂದರೆ ವಿನೆಗರ್ ತುಂಬ ಪವರ್ಫುಲ್ ಆಗಿರುತ್ತೆ. ಸೋಪನ್ನೆಲ್ಲ ನಾನು ಅಷ್ಟು ಉಪಯೋಗಿಸೋದಿಲ್ಲ ಇದ್ರೊಳಗಡೆ. ಈ ವಿನೆಗರೇನೆ ತುಂಬ ಚೆನ್ನಾಗಿ ಕ್ಲೀನ್ ಮಾಡುತ್ತೆ, ಸ್ಟೇನ್ಸ್ ಹೋಗುತ್ತೆ. ಅಕಸ್ಮಾತ್ ನಿಮ್ಗೆ ಇನ್ನೂ ಬೇಕು ಅಂತ ಅನ್ಸಿದ್ರೆ ಅದ್ರ ಜೊತೆಗೆ ಸ್ವಲ್ಪ ನೀವು ಅಡುಗೆ ಸೋಡಾನ ಸೇರಿಸ್ಕೋಬೋದು. ಅದೆರಡೂ ಸೇರಿಸ್ಕೊಂಡು ಚೆನ್ನಾಗಿ ಕ್ಲೀನ್ ಮಾಡ್ಕೋಬೋದು. ನಾನು ತುಂಬ ಅಂದರೆ ಅಷ್ಟೊಂದು ತುಂಬ ಹೋಗದೆ ಇರೋವಂಥ ಸ್ಟ್ರಾಂಗ್ ಸ್ಟೇನ್ಸ್ ಏನೂ ಇಲ್ಲದೆ ಇರೋದ್ರಿಂದ ಆ ಸೋಡಾನ ನಾನು ಇಲ್ಲಿ ಹಾಕಲಿಲ್ಲ. ಕೆಲವು ಕಲೆಗಳು ಹೆಂಗಿರುತ್ತೆ ಅಂದರೆ ಹೋಗೋದೇ ಇಲ್ಲ, ಅಂಥ ಟೈಮ್ನಲ್ಲಿ ನೀವು ಸೋಡಾನ ಸೇರಿಸ್ಕೋಬೇಕಾಗತ್ತೆ, ಆವಾಗ ಚೆನ್ನಾಗಿ ಹೋಗುತ್ತೆ. ಇಲ್ಲ ಆ ಥರದ್ದು ಏನೂ ಇಲ್ಲದೆ ಇರೋದ್ರಿಂದ ಒಂಥರ ಡ್ರೈ ಕಸ ಜಾಸ್ತಿ ಇತ್ತು ಅಂತ ಹೇಳ್ಬೋದು. ಅಂದರೆ ಪುಡಿ ಥರ ಏನಾರು ಬಿದ್ದಿದ್ದು ಅಥವಾ ಯಾವ್ದಾರ ಕರ್ಬೇವಿನ ಸೊಪ್ಪಿಂದು ಎಲೆಗಳು ಉದುರಿದ್ದು ಏನೋ ಈ ಥರದ್ದಿತ್ತು. ಹಾಗಾಗಿ ನಾನಿಲ್ಲಿ ಬರೀ ವಿನೆಗರ್ನ ಸ್ಪ್ರೇ ಮಾಡಿದ್ದೀನಿ. ನಾನು ಯಾವಾಗಲೂ ಇದೇ ಸ್ಟೆಪ್ನೇ ಫಾಲೋ ಮಾಡೋದು. ವಿನೆಗರ್ ಹಾಕಿದ್ಮೇಲೆ ನೀವು ಈ ರೀತಿ ಒಂದು ಟವಲ್ನಲ್ಲಿ ಚೆನ್ನಾಗಿ ಒರೆಸ್ಕೊಂಡು ಡೋರ್ನ ಓಪನ್ ಮಾಡಿ ಬಿಟ್ಬಿಡಬೇಕು. ಅದಾದಮೇಲೆ ಅದೆಲ್ಲ ಡ್ರೈ ಆಗೋಷ್ಟರಲ್ಲಿ ನಾನಿಲ್ಲಿ ಈ ಶೆಲ್ಫ್ಗಳನ್ನೆಲ್ಲ ತೊಳ್ಕೊಳ್ತಾ ಇದ್ದೀನಿ. ಇಲ್ಲಿ 4 ಗಾಜಿನ ಶೆಲ್ಫ್ಗಳಿದೆ, ಅದನ್ನು ಫಸ್ಟು ತೊಳೆದಿಡ್ತೀನಿ. ಅದಲ್ಲದೆ ಡೋರಿಗೆ ಹಾಕುವಂತಹ ಟ್ರೇಗಳು, ಆಮೇಲೆ ತರಕಾರಿ ಬಾಕ್ಸ್ಗಳೇನಿರುತ್ತಲ್ಲ ಅದೆಲ್ಲವೂ ಕೂಡ ಇದೆ. ಈ ರೀತಿ ಒಂದು ಸ್ಪಾಂಜು ಅಥವಾ ವೈರಿಂದು ಸ್ಕ್ರಬ್ಬರ್ ಇರುತ್ತಲ್ಲ, ಅದರೊಳಗಡೆ ಏನೂ ಇಲ್ಲ ಅಂದರೆ ಕಾಯಿ ಜುಂಗು ಬರುತ್ತಲ್ಲ, ಅದರಲ್ಲಿ ಕೂಡ ಚೆನ್ನಾಗಿ ತೊಳಿಬೋದು. ಇದನ್ನು ವಾಶ್ ಮಾಡ್ತಾಯಿದ್ದೀನಿ. ಇದನ್ನು ವಾಶ್ ಮಾಡಿ ಒಂದು ಕಡೆ ಸೇಫಾಗಿ ಇಟ್ಟಿರ್ತೀನಿ. ಇದರಲ್ಲಿರುವಂಥ ನೀರೆಲ್ಲ ಇಳಿದು ಆರು ಹೋಗಬೇಕು. ಅದಾದಮೇಲೆ ಇದನ್ನು ಒರ್ಸೋಕ್ಕೆ ಶುರು ಮಾಡ್ತೀನಿ. ಅಷ್ಟರಲ್ಲಿ ಫ್ರಿಜ್ಜು ಸಾಕಷ್ಟು ಡ್ರೈ ಆಗಿರುತ್ತೆ. ಅಂದರೆ ವಿನೆಗರ್ ಹಾಕಿದ್ದೆಲ್ಲ ಅದರದ್ದೆಲ್ಲ ಏನಂತಾರೆ ಸ್ಟೈನ್ಸ್ನೆಲ್ಲ ತೆಗೆದು ಡ್ರೈ ಆಗಿರುತ್ತೆ. ಅದಾದಮೇಲೆ ಇನ್ನೊಂದು ಸತಿ ನಾನು ಒಳ್ಳೆ ನೀರನ್ನ ತೊಗೊಂಡು ಒರೆಸ್ಕೊಳ್ತೀನಿ, ಯಾಕೆಂದರೆ ವಿನೆಗರ್ ವಾಸನೆ ಎಲ್ಲ ಇರಬಾರ್ದು ಅಂಥೇಳಿ. ಅದನ್ನು ಆದಮೇಲೆ ನಾನು ಈ ರೀತಿ ಶೆಲ್ಫ್ಗಳನ್ನು ಫಿಕ್ಸ್ ಮಾಡ್ಕೊಳ್ತೀನಿ. ಆ ಸ್ಟೆಪ್ನ ನಾನು ನಿಮಗೆ ತೋರಿಸಿಲ್ಲ. ವಿನೆಗರ್ ಸ್ಪ್ರೇ ಮಾಡಿ ಒರೆಸಾದ್ಮೇಲೆ ಮತ್ತೆ ಒಳ್ಳೆ ನೀರಿನಲ್ಲಿ ಒರೆಸಿರೋ ಸ್ಟೆಪ್ನ ನಾನು ಇಲ್ಲಿ ನಿಮಗೆ ತೋರಿಸಿಲ್ಲ. ಗ್ಲಾಸ್ದೇನು ಐಟಮ್ಸ್ ಇರುತ್ತಲ್ಲ ಅದನ್ನೆಲ್ಲ ಫಸ್ಟು ನಾನು ನೀಟಾಗಿ ಒರೆಸ್ಬಿಟ್ಟು ಒಳಗಡೆ ಫಿಕ್ಸ್ ಮಾಡಿಬಿಡ್ತೀನಿ. ಯಾಕೆಂದರೆ ಅಕಸ್ಮಾತ್ ಕೈ ತಗ್ಲೋ ಅಥವಾ ಇನ್ನೊಂದು ಪಾತ್ರೆ ಏನೋ ತಗ್ಲೋ ಏನಾರೋ ಆಗಿ ಅದು ಬಿದ್ದು ಒಡೆದು ಹೋಗ್ಬಿಟ್ರೆ ಕಷ್ಟ ಆಗುತ್ತೆ. ಸ್ಪೇರ್ ಪಾರ್ಟ್ಸ್ಗಳು ಸಿಗೋದು ತುಂಬ ಕಷ್ಟ. ಅಂದರೆ ಕಷ್ಟ ಅಂದರೆ ಸಿಗುತ್ತೆ, ಸಿಗಲ್ಲ ಅಂತಲ್ಲ, ಬಟ್ ನಾವು ಅದಕ್ಕೆ ಕಾಯಬೇಕಾಗ್ತಿರತ್ತೆ. ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ, ಗ್ಲಾಸಿಂದೆಲ್ಲ ಫಸ್ಟ್ ಶೆಲ್ಫ್ಗಳನ್ನು ಹಾಕೊಂಡ್ಬಿಡ್ತೀನಿ. ಅದಾದಮೇಲೆ ಈ ರೀತಿ ಆಕ್ರಿಲಿಕ್ದಿರುತ್ತಲ್ಲ ಡೋರಿಗೆ ಫಿಕ್ಸ್ ಮಾಡೋದಿರ್ಬೋದು ಅಥವಾ ತರಕಾರಿ ಟ್ರೇಗಳಿರ್ಬೋದು, ಇದೆಲ್ಲದನ್ನು ಕೂಡ ನಾನು ಒಂದೊಂದೇ ಮಾಡ್ತಾ ಹೋಗ್ತೀನಿ. ಈ ರೀತಿ ಫಿಕ್ಸ್ ಮಾಡಾದಮೇಲೆ ನಾನು ಫ್ರಿಜ್ನ ಆನ್ ಮಾಡಿ ಒಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಅದಾದಮೇಲೆ ತಣ್ಣಗಾದಮೇಲೆ ಸಾಮಾನನ್ನ ಇಡ್ತೀನಿ. ಆದರೆ ಇವತ್ತಿನ ದಿವಸ ವೀಡಿಯೋ ತೋರಿಸ್ಬೇಕಾಗಿರೋದ್ರಿಂದ ಫಿಕ್ಸ್ ಮಾಡಿದ ತಕ್ಷಣವೇ ಈ ರೀತಿ ಉಪ್ಪಿನಕಾಯಿ ಬಾಟ್ಲಿರ್ಬೋದು ಅಥವಾ ಅದರ ಬಾಕ್ಸ್ ಇರ್ಬೋದು, ಇದೆಲ್ಲದನ್ನು ಒರೆಸಿ ಒರೆಸಿ ಒಳಗಿಡ್ತಾ ಇದ್ದೀನಿ. ಆದರೆ ಹಿಂಗಿಡಬಾರ್ದು, ಫ್ರಿಜ್ನ ಆನ್ ಮಾಡಿಬಿಟ್ಟು ಬಿಟ್ಬಿಡಬೇಕು, ಅದು ತಣ್ಣಗಾಗತ್ತೆ. ಅದಾದಮೇಲೆ ನೀವು ಅದನ್ನು ಸಾಮಾನುಗಳನ್ನು ಜೋಡಿಸ್ಕೋಬೇಕಾಗತ್ತೆ. ಈಗ ಈ ಸೈಡಿನ ಫ್ರಿಜ್ಜು ರೆಡಿಯಾಗಿದೆ. ಫ್ರೀಝರ್ನ ಇನ್ನೊಂದು ದಿವಸ ಮಾಡ್ತೀನಿ ಖಂಡಿತ, ಅದು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಾದ್ರೆ ಖಂಡಿತ ಮಾಡ್ತೀನಿ, ಇಲ್ಲ ಅಂತಂದರೆ ಸೇಮ್ ಇದೇ ಮೆಥಡ್ನೇ ಇದೇ ಸ್ಟೆಪ್ಸ್ನೇ ಫಾಲೋ ಮಾಡ್ತೀನಿ. ಈ ರೀತಿ ಮಾಡೋದ್ರಿಂದ ತುಂಬಾ ಕ್ಲೀನಾಗತ್ತೆ. ಅಕಸ್ಮಾತ್ ಅಲ್ಲಿ ನಿಮ್ಮ ಫ್ರಿಜ್ಜಲ್ಲಿ ಏನಾರೋ ವಾಸನೆ ಬರುತ್ತೆ ಹಾಗಾಗತ್ತೆ ಅಂತಿದ್ರೆ ನೀವು ಒಂದು ಬೌಲ್ನಲ್ಲಿ ಅಡುಗೆ ಸೋಡಾನ ಹಾಕಿ ಫ್ರಿಜ್ನ ಯಾವ್ದಾರೋ ಒಂದು ಅಂದರೆ ಈ ಸ್ಟೆಪ್ನಲ್ಲಿ ಒಂದರಲ್ಲಿ ಇಟ್ಬಿಡಿ, ಆವಾಗ ವಾಸನೆ ಬರೋದು ತಪ್ಪತ್ತೆ. ಕೆಲವರು ಮನೆಗಳಲ್ಲಿ ಈ ಸಮಸ್ಯೆ ಇರುತ್ತೆ.
ಬೆಳಗ್ಗೆ ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿದ್ದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೆ. ಅದಾದಮೇಲೆ ಮತ್ತೆ ನಂಗೆ ಹೊರಗೆ ಹೋಗಬೇಕಾಗಿತ್ತು, ವ್ಲಾಗ್ ಏನೂ ಮಾಡಲಿಲ್ಲ, ಮತ್ತು ಕ್ಯಾಮ್ರಾ ಕೈಗೆ ಎತ್ಕೊಳ್ಳೋಕ್ಕಾಗಲಿಲ್ಲ. ಈಗ ಸಂಜೆ ಆಗಿದೆ, 8 ಗಂಟೆ ಆಗ್ತಾ ಬಂತು. ಇವಾಗ ಈ ವ್ಲಾಗ್ನ ಮುಗಿಸೋಣ. ಹಾಗೆಯೇ ಒಂದೆರಡು ಪ್ರಶ್ನೆಗಳು ಹಾಗೆ ಕೇಳಿದ್ದಕ್ಕೆ ಉತ್ತರಗಳನ್ನ ಕೊಟ್ಬಿಡೋಣ ಅಂಥೇಳಿ ಅಂದ್ಕೊಂಡು ಈ ವ್ಲಾಗ್ನ ಶುರು ಮಾಡಿದೆ. ಒಂದು, ಈ ಜೆಮ್ ಸ್ಟೋನ್ಸ್ಗಳ ಬಗ್ಗೆ ಕೇಳಿದ್ರಿ. ಜೆಮ್ ಸ್ಟೋನ್ಸು, ಈ ಜೆಮ್ ಸ್ಟೋನ್ಸ್ ಎಲ್ಲ ನಿಮಗೆ ಅಂದರೆ ನಿಮಗೆ ಜಾತಕ ತೋರಿಸಿ ನೀವು ಹಾಕ್ಕೊಳ್ತೀರಾ ಅಥವಾ ನಿಮಗೆ ಸುಮ್ಮನೆ ಇಷ್ಟನಾ ಹಾಕ್ಕೊಳ್ತೀರಾ ಅಂಥೇಳಿ. ನನಗೆ ಜೆಮ್ ಸ್ಟೋನ್ಸ್ಗಳ ಬಗ್ಗೆ ಇಂಟ್ರೆಸ್ಟ್ ಬಂದಿದ್ದು ಮೋಸ್ಟ್ಲಿ ನಾನು ಕಾಲೇಜಲ್ಲೇ ಇದ್ದಾಗಲೇ ಅನಿಸುತ್ತೆ. ಅಲ್ಲಿ ಇಲ್ಲಿ ಏನಾದ್ರು ಚೂರು ಪಾರು ಆರ್ಟಿಕಲ್ ಇವಾಗನಷ್ಟು ಸುಲಭವಾಗಿ ಸಿಗ್ತಿರಲಿಲ್ಲ, ಓದ್ತಿದ್ದೆ, ತಿಳ್ಕೊತಿದ್ದೆ. ಬಟ್ ಆಮೇಲೆ ಆಮೇಲೆ ನನಗೆ ಅಂದರೆ ಯಾವ ರಾಶಿಗೇನು ಇದೆಲ್ಲದು ಕೂಡ ಈ ಪಂಚಾಂಗದಲ್ಲೂ ಚೂರು ಪಾರು ಇರುತ್ತೆ. ಬಟ್ ಅದಲ್ಲದೇನು ಎಲ್ಲರೂ ಸಿಕ್ಕರೆ ಆರ್ಟಿಕಲ್ಲು, ಆಮೇಲೆ ಯೂಟ್ಯೂಬಲ್ಲೇ ಸಾಕಷ್ಟು ವೀಡಿಯೋಗಳು ಬರೋಕ್ಕೆ ಶುರುವಾಯಿತು. ಸೊ ಅದನ್ನು ನೋಡ್ತಾ ಹೋದೆ, ಅದ್ರ ಬಗ್ಗೆ ಒಂದಿಷ್ಟು ತಿಳುವಳಿಕೆ ಬರ್ತಾ ಹೋಯಿತು. ಬಟ್ ನಾನು ಅದು ಅಷ್ಟು ಬಿಟ್ಟರೆ ಇನ್ಯಾವುದು ಅಂದರೆ ಓದಿರೋದು ಮತ್ತು ಯೂಟ್ಯೂಬಲ್ಲಿ ವೀಡಿಯೋಗಳು ನೋಡೋದು ಬಿಟ್ಟರೆ ಇನ್ನೇನು ನನಗೆ ಅದ್ರ ಬಗ್ಗೆ ಕರೆಕ್ಟಾಗಿ ಅಂದರೆ ಯಾವುದೋ ಒಂದು ಕೋರ್ಸ್ ಮಾಡೋ ಈ ಥರದ್ದೆಲ್ಲ ತಿಳ್ಕೊಂಡಿಲ್ಲ. ಜಾತಕ ತೋರ್ಸೇನೆ ಯಾವತ್ತೂ ಜಂಪ್ ಸ್ಟೋನ್ಗಳನ್ನು ಹಾಕೋಬೇಕು. ಸುಮ್ಮನೆ ಹಾಕೊಳ್ಳೋದು ಒಳ್ಳೇದಲ್ಲ, ಯಾಕೆಂದರೆ ಅದು ವಿರುದ್ಧವಾಗಿ ಕೆಲಸ ಮಾಡುತ್ತೆ. ಒಬ್ಬೊಬ್ಬರಿಗೆ ಅವ್ರವ್ರ ಜಾತಕಕ್ಕೆ ಅನುಸಾರವಾಗಿ ಇಂತಿಂಥದನ್ನು ಹಾಕ್ಕೋಬೋದು, ಇಂಥದನ್ನು ಹಾಕೋಬಾರ್ದು ಅಂತ ಇರುತ್ತೆ. ಸೊ ಅದನ್ನು ನೋಡಿಕೊಂಡು ಅವರು ಹಾಕೋಬೇಕಾಗತ್ತೆ. ಆಮೇಲೆ ತೊಗೊಳೋದಕ್ಕೆ ಯಾರ ಹತ್ರ ತೊಗೋಬೇಕು ಅಂತಂದರೆ ಸಾಕಷ್ಟು ನೀವು ಆನ್ಲೈನಲ್ಲಿ ಚೆಕ್ ಮಾಡ್ಬೋದು. ಒಳ್ಳೊಳ್ಳೆ ಇದಿದೆ, ಇದೊಂದೇ ಬ್ರ್ಯಾಂಡು ಅದೊಂದೇ ಬ್ರ್ಯಾಂಡು ಅಂತ ನಾನಂತೂ ಹೇಳೋಕ್ಕೆ ಹೋಗೋದಿಲ್ಲ. ನೋಡಿ ತಿಳ್ಕೊಳ್ಳೋಕ್ಕೆ ನಿಮ್ಗೆ ಒಂದು ಅಂದಾಜು ಬರುತ್ತೆ. ಆ್ಯಕ್ಚುಲಿ ಯೂಟ್ಯೂಬಲ್ಲಿ ತುಂಬ ಒಳ್ಳೊಳ್ಳೆ ವೀಡಿಯೋಗಳಿದೆ, ನೀವು ಸರ್ಚ್ ಮಾಡ್ತಾ ಹೋಗಿ ವ್ಯೂಸು ಕಾಮೆಂಟ್ಸ್ ಎಲ್ಲ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ ಯಾವುದು ಅಂಥೇಳಿ. Because ನಾನು ಒಂದು ಪರ್ಟಿಕ್ಯುಲರಾಗಿ ನೋಡಿಲ್ಲ, ಎಷ್ಟೊಂದು ವೀಡಿಯೋಸ್ಗಳನ್ನ ನೋಡಿದ್ದೀನಿ, ಎಷ್ಟೊಂದು ಆನ್ಲೈನ್ ಶಾಪ್ಗಳನ್ನು ನೋಡಿದ್ದೀನಿ. ಸೊ ಹಾಗಾಗಿ ಅದು ಇಂತಿಂಥ ಸ್ಟೋನ್ಗಳಾಗತ್ತೆ ಅಂದರೆ ಅದನ್ನು ಹಾಕೋಬೇಕು. ಆದರೆ ಅದನ್ನು ಹೇಗೆ ಹಾಕೋಬೇಕು, ಯಾವಾಗ ಹಾಕೋಬೇಕು ಅನ್ನೋದೆಲ್ಲ ಅದು ಎಕ್ಸ್ಪರ್ಟ್ಗಳ ಹತ್ರ ಕೇಳಿ ತಿಳ್ಕೊಬೇಕು. <laughs> ಬಟ್ ನೀವು ಕೇಳ್ತಿದ್ರಲ್ಲ, ಅದಕ್ಕೋಸ್ಕರನೇ ಅದಕ್ಕೆ ಉತ್ತರ ಕೊಟ್ಬೋಣ ಅಂತ ಅಂದ್ಕೊಂಡೆ. ಆಮೇಲೆ ಇನ್ನೊಂದು ನೈಟ್ ಡ್ರೆಸ್ಸು, ನೈಟ್ ಸೂಟು ಆನ್ಲೈನಲ್ಲಿ ತರಿಸಿದ್ದೆ ಅಂತ ನಾನು ನಿಮ್ಗೆ ಹೇಳಿದ್ದೆ. ಸೊ ಅದು ಬಂತು, ಅದನ್ನು ತೋರಿಸ್ಬಿಡೋಣ ಅಂಥೇಳಿ ವ್ಲಾಗಲ್ಲಿ ತೊಗೊಂಡು ಬಂದೆ. ಆ್ಯಕ್ಚುಲಿ ಇದನ್ನು ಹಾಕ್ಕೊಂಡು ಟ್ರೈ ಮಾಡಿ ನೋಡಿದೆ, ಸೈಜೆಲ್ಲ ಕರೆಕ್ಟ್ ಇದೆಯಾ ಅಂಥೇಳಿ. ಇದು ಬನಿಯನ್ ಮೆಟೀರಿಯಲ್ ಥರದ್ದಲ್ಲ ಇದು, ಇದು ಮಾಮೂಲಿ ಕಾಟನ್ ಬಟ್ಟೆ ಬರುತ್ತಲ್ಲ ಆ ಥರದ್ದಿದು, ಈ ಥರ ಇದೆ. ನಾನು ಲಿಂಕ್ ಹಾಕಿರ್ತೀನಿ, ನೀವು ನಿಧಾನಕ್ಕೆ ನೋಡ್ಕೋಬೋದು. ಪ್ಯಾಂಟ್ ಮಾಮೂಲಿ ಸಿಂಪಲ್ಲಾಗೇನೆ. ಫಿಟ್ಟಿಂಗ್ ಅಂದರೆ ಫಿಟ್ಟಿಂಗ್ ಚೆನ್ನಾಗಿದೆ, ಸ್ಟಿಚಿಂಗ್ ಚೆನ್ನಾಗಿದೆ. ಬಟ್ಟೆ ಅಂದರೆ ಇಲ್ಲಿ ಕೊಟ್ಟಿರೋ ಪ್ರೈಸಿಗೆ ಇನ್ನೊಂಚೂರು ಇನ್ನೂ ಚೆನ್ನಾಗಿರೋ ಕ್ವಾಲಿಟಿಲಿ ಬರ್ತಿತ್ತೇನೋ ಅಂತ ಅನಿಸುತ್ತೆ. ಬಟ್ ನಾನೇನು ರಿಟರ್ನ್ ಮಾಡೋಕ್ಕೆ ಹೋಗೋದಿಲ್ಲ, ಯಾಕೆಂದರೆ ವಾಶ್ ಮಾಡಿ ಸಮ್ಮರ್ಗೆಲ್ಲ ಹಾಕೊಳ್ಳೋಕೆ ತುಂಬಾ ಕಂಫರ್ಟಬಲ್ ಆಗಿದೆ. ನಾನು ಇದನ್ನು ಗ್ರೇ ತರಿಸಿದ್ದೀನಿ ಗ್ರೇ ತರಿಸಿದ್ದೀನಿ ಅಂತಲೇ ತಲೆಯಲ್ಲಿತ್ತು, ಬ್ಲೂ ತರಿಸಿದ್ದೀನಿ ಅಂತ ನನಗೂ ಕೂಡ ಮರ್ತೋಗ್ಬಿಟ್ಟಿತ್ತು. ಒಂದೊಂದ್ಸತಿ ಹಂಗೆ ಆಗತ್ತಲ್ವ ಆನ್ಲೈನ್ ಶಾಪಿಂಗಲ್ಲಿ, ಯಾವುದೋ ಒಂದು ನೋಡಿರ್ತೀವಿ, ಅದನ್ನೇ ಅಂದ್ಕೊಂಡು ಕಾರ್ಟಲ್ಲಿ ಹಾಕಿರೋದು ಅಥವಾ ಏನೋ ಒಂದು ಮಾಡಿರ್ತೀವಿ, ಅದೇ ತಲೆಯಲ್ಲಿರುತ್ತೆ. ಸೊ ನಾನು ಗ್ರೇ ಕಲರ್ ತರಿಸಿದ್ದೀನಿ ಅಂದ್ಕೊಂಡಿದ್ದೆ, ಬಂದಮೇಲೆ ಗೊತ್ತಾಯಿತು ಬ್ಲೂ ಕಲರು ಅಂತೇಳಿ. ಬಟ್ ಏನು ತೊಂದರೆ ಇಲ್ಲ, ಚೆನ್ನಾಗಿದೆ. ಆದರೆ ಇಲ್ಲಿ ಇವರು ಕೊಟ್ಟಿರೋ ಪ್ರೈಸಿಗೆ ಅಂದರೆ ಇನ್ನೂ ಒಂದು ಸ್ವಲ್ಪ ಬೆಟರ್ ಕ್ವಾಲಿಟಿ ಇರ್ತೇನೋ ಅಂತ ಅನಿಸಿತ್ತು. ಇದು ಬನಿಯನ್ ಮೆಟೀರಿಯಲ್ ಅಲ್ಲ. ಆ್ಯಕ್ಚುಲಿ ನಾನು ಹೇಳ್ತಿದ್ನಲ್ಲ ಲಾಸ್ಟ್ ಬ್ಲಾಗಲ್ಲಿ, ಮೆಟೀರಿಯಲ್ಗಳು ಸ್ವಲ್ಪ ಮಟ್ಟಿಗೆ ಅರ್ಥ ಆಗತ್ತೆ ಅಂತ ಹೇಳಿ. ಸೊ ಒಂದ್ರ ಕೆಳಗೆ ಒಂದು ನೋಡ್ತಾ ಹೋದಾಗ ಇದೂ ಬನಿಯನ್ ಮೆಟೀರಿಯಲ್ ಅಂದ್ಕೊಂಡೆ ನಾನು ಇದು ಮಾಡಿದ್ದು. ಬಟ್ ಕಾಟನ್ ಚೆನ್ನಾಗಿದೆ, ಸ್ಟಿಚಿಂಗ್ ಎಲ್ಲ ಚೆನ್ನಾಗಿದೆ. ನಂಗೆ ಈ ಡೀಟೇಲಿಂಗ್ಸ್ ಎಲ್ಲ ಇಷ್ಟ ಆಯಿತು, ಚೆನ್ನಾಗಿ ಕೊಟ್ಟಿದ್ದಾರೆ. ಕಾಲರ್ ಇರ್ಬೋದು, ಕಾಲರಲ್ಲಿ ನನಗೆ ಆ ಸ್ಟಿಫಾಗಿ ಕ್ಯಾನ್ವಾಸ್ ಮಾಡಿರ್ತಾರಲ್ಲ, ಅದು ನಂಗೆ ಒಂಚೂರು ಇಷ್ಟ ಆಗೋದಿಲ್ಲ. ಯಾಕಂದರೆ ಮಲ್ಕೊಂಡಾಗ ಈ ಕಡೆ ಆ ಕಡೆ ತಿರುಗಿದಾಗ ಇದು ಒತ್ತುತ್ತೆ. ಸೊ ಆ ಥರದ್ದನ್ನು ನಾನು ಪ್ರಿಫರ್ ಮಾಡೋದಿಲ್ಲ. ಆ ಥರ ಏನಾರು ಇದ್ದಿದ್ರೆ ಖಂಡಿತ ವಾಪಸ್ ಕಳಿಸಿರ್ತಿದ್ದೆ. ಆ ಥರದ್ದೆಲ್ಲ ಏನೂ ಇಲ್ಲ, ಲೂಸಾಗಿ ಕಂಫರ್ಟಬಲಾಗಿ ಸಖತ್ತಾಗಿದೆ. ಮೋಸ್ಟ್ಲಿ ವಾಶ್ ಆದಮೇಲೆ ಒಂಚೂರು ಶ್ರಿಂಕ್ ಆಗುತ್ತೆ ಅನಿಸುತ್ತೆ. ಇದು ಕೂಡ ವಾಶ್ ಆದಮೇಲೆ ಸ್ವಲ್ಪ ಶ್ರಿಂಕ್ ಆಯಿತು ಅಂತ ನನಗೆ ಅನಿಸುತ್ತೆ. ಆದರೆ ಅಷ್ಟೊಂದು ಏನಲ್ಲ, ತೀರಾ ಟೈಟ್ ಆಗೋಷ್ಟು ಒಂದು ಸ್ವಲ್ಪ ಶ್ರಿಂಕ್ ಆಗಿದೆ ಅಂತ ನನಗನ್ನಿಸ್ತು. ಸೊ ಇದಿಷ್ಟು ಇಷ್ಟ ಹೇಳ್ತಾ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವ್ಲಾಗ್ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಬರ್ದು ತಿಳಿಸಿ. ಇಷ್ಟು ಹೇಳ್ತಾ ಇನ್ನೊಂದು ಸುಂದರವಾದ ವೀಡಿಯೋ ಅಥವಾ ವ್ಲಾಗಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.